Hi friends, welcome to my channel. ಇವತ್ತು ನಮ್ಮ ಲಾಫ್ಟಲ್ಲಿ ಕಾಕ್ಟೈಲ್ ಬ್ರೀಡಿಂಗ್ ಪ್ರೋಗ್ರೆಸ್ ತೋರಿಸ್ತೀನಿ. ನೋಡ್ಬೋದು, ಇವಾಗ ತಾನೇ ಎಲ್ಲ ಪಾರಿವಾಳ ಬಿಟ್ಟಿದ್ದೀನಿ ಆಚೆಗಡೆ. ಆಮೇಲೆ ಈ ಕಡೆ ಒಂದು ಈ ಕೆ ಜಿಯಲ್ಲಿ ಒಂದು ಸ್ವಲ್ಪ ಇದ್ದಾವೆ. ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ ನಾನು, ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ಅದನ್ನು, ಯಾವ್ಯಾವ್ದನ್ನ ಎಲ್ಲ ಆ ಕಡೆ ಶಿಫ್ಟ್ ಮಾಡಿದ್ದೀನಿ ಅಂದ್ಬಿಟ್ಟು. ಆಮೇಲೆ ನಾವು ಬ್ರೀಡಿಂಗ್ನು ಸ್ಟಾರ್ಟ್ ಆಗಿದೆ ಇವಾಗ, ಅದ್ರದ್ದು ವಿಡಿಯೋ ಮಾಡಾಕ್ತೀನಿ. ಬನ್ನಿ ಲಾಫ್ಟಲ್ಲಿ ಕಾಕ್ಟೈಲ್ ಬ್ರೀಡಿಂಗ್ ತೊಗೊಂಡು ನೋಡೋಣ. ನೋಡ್ಬೋದು ಲಾಫ್ಟಲ್ಲಿ ಬೆಳಗ್ಗೆ ಹೊತ್ತು ಮಾರ್ನಿಂಗೆ ಸಾಫ್ಟ್ ಫುಡ್ ಕೊಡ್ತೀನಿ. ನೋಡ್ಬೋದು, ಆಲ್ಮೋಸ್ಟ್ ಟೂ ಡೇಸ್ ಒಂದು ಸತಿ ಕೊಡ್ತೀನಿ ಇದು ಮಾರ್ನಿಂಗು. ಆಮೇಲೆ ಡೈಲಿ ಬಂದ್ಬಿಟ್ಟು ನವಣೆ ಮತ್ತು ಸೂರ್ಯಪಾನ ಕೊಡ್ತೀನಿ. ಆಮೇಲೆ ಇದು ಲಾಸ್ಟ್ ಟೈಮಲ್ಲಿ ಬಂದಿರೋದು ಚಿಕ್ಸ್ ಇದು. ಆಮೇಲೆ ಇದು ಲಾಸ್ಟ್ ಟೈಮ್ ಎರಡು ಮರಿ ಬಂದಿತ್ತು, ಅದು ಅಕಸ್ಮಾತಾಗಿ ಡೆತ್ ಆಯಿತು, ಯಾಕಂತ ಗೊತ್ತಾಗಿಲ್ಲ. ಆಮೇಲೆ ಈ ಕಡೆ ಬಂದು ಪೈನಾಪಲ್ ಕಣ್ಣೀರು, ಇದಿನ್ನೂ ಕೂಡ ಮೊಟ್ಟೆ ಇಟ್ಟಿಲ್ಲ, ಬಟ್ ಗೂಡಲ್ಲಿ ಹೋಗಿ ಬರ್ತಾಯಿದೆ. ಇದು ಬಂದು ಲುಟಿನೋ ಮೇಲು, ಅದು ಫೀಮೇಲು ಅಲ್ಲಿದೆ, ತೋರಿಸ್ತೀನಿ. ಆಮೇಲೆ ವೈಟ್ ಫೇಸ್ ಮತ್ತು ಗ್ರೇ ಪರ್ಲಲ್ಲಿ ಇರೋದು. ಇದು ಕೂಡ ನೀವು ಹಾಕಿದ್ದೀನಿ ಕೆ ಜಿಯಲ್ಲಿ, ಲಾಸ್ಟ್ ಟೈಮ್ ಹೇಳಿದೆ ವಿಡಿಯೋದಲ್ಲಿ ನೀವು ಪೇರ್ ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು. ಆಮೇಲೆ ಈ ಬಾಕ್ಸಲ್ಲಿ ಆಲ್ರೆಡಿ ಮೊಟ್ಟೆ ಇಟ್ಟಿದೆ ಇವಾಗ, ಎಗ್ಸ್ ಮೇಲೆ ಇದ್ದಾವೆ ಈಗ, ಬಟ್ ತೋರ್ಸೋಕ್ಕಾಗಲ್ಲ, ಆದರೂ ಟ್ರೈ ಮಾಡ್ತೀನಿ. ಎಗ್ಸ್ ಮೇಲೆ ಇದ್ದಾವೆ ಇವಾಗ, ಜಾಸ್ತಿ ಡಿಸ್ಟರ್ಬ್ ಮಾಡೋದು ಬೇಡ.
ಆಮೇಲೆ ಈ ಕಡೆ ಬಂದರೆ ಅದೇ ಹೋಗಿ ಲುಟಿನ ಮೇಲೆ ಹೇಳಿದ್ನಲ್ಲ, ಅದ್ರ ಫೀಮೇಲ್ ಇಲ್ಲಿ ಇದೆ ಒಳಗಡೆ, ಎಕ್ಸ್ ಮೇಲ್ ಇದೆ ಇದು ಕೂಡ ನೋಡ್ಬೋದು. ಆಮೇಲೆ ಇದು ಅಡಲ್ಟು ಲುಟಿನಸ್ಸು, ನನ್ನ ಹತ್ರನೇ ಮರಿಯಾಗಿರೋ ಬಂದಿರೋ ಚಿಕ್ಸ್ ಇದು. ಆಮೇಲೆ ಈ ಕಡೆ ಬಂದು ಲಾಸ್ಟ್ ಟೈಮ್ ಅಲ್ಬಿನೋ ಪೇರ್ ತೊಗೊಂಬಂದಿದೆ ಅಂತ ಹೇಳಿದ್ನಲ್ಲ, ಅದು ಇದು. ಇವಾಗ ಕೇಜ್ ಹಾಕಿದ್ದೀನಿ, ನೋಡ್ಬೋದು ಕ್ವಾಲಿಟಿ ಯಾವ ಥರ ಇದೆ ಅಂದ್ಬಿಟ್ಟು. ಆಮೇಲೆ ಇದು ಲಾಸ್ಟ್ ಟೈಮ್ ಬಜ್ಜೀಸ್ ತೊಗೊಂಡಿದ್ನ ಅಂತ ಹೇಳಿದ್ನಲ್ಲ, ಅದರಲ್ಲಿ ಇರೋದೊಂದು. ಇನ್ನೂ ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ನಮ್ಮ ಚಾನಲಲ್ಲಿ ವಿಡಿಯೋ ಹಾಕ್ತಾ ಇರ್ತೀವಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಈ ಕಡೆ ಬಂದರೆ ಬಜ್ಜೀಸು ನೋಡ್ಬೋದು. ಇದು ಈ ಲಾಫ್ಟಲ್ಲಿರೋದು breeding progress friends. Okay friends, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ. Okay friends, thank you for watching.